Hi friends, welcome to Fin Master Class. ಇವತ್ತು ಸಂಡೇ ವಿಡಿಯೋದಲ್ಲಿ ನಾವು ಸುದೀಪ್ ಫಾರ್ಮಾ I P O ಬಗ್ಗೆ ಇನ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸುದೀಪ್ ಫಾರ್ಮಾ I P O ಬಂದ್ಬಿಟ್ಟು ನಿಮಗೆ ಸೊ ಯಾವ ರೇಟಿಂಗಲ್ಲಿದೆ, ಕಂಪ್ನಿ ಪರ್ಫಾರ್ಮೆನ್ಸ್ ಏನಿದೆ, ಸೊ ಬ್ಯಾಲೆನ್ಸ್ ಶೀಟ್ಸ್ ಏನಿದೆ, whether it is good investment or not ಅನ್ನೋದನ್ನ ತಿಳ್ಕೊಳ್ಳೋಣ. ಸುದೀಪ್ I P O ಬಂದ್ಬಿಟ್ಟು ಬೇಸಿಕಲಿ ಸೊ ಟ್ವೆಂಟಿ ಫಸ್ಟ್ ನವಂಬರ್ಗೆ ಓಪನ್ ಆಗಿದೆ. ಲಿಸ್ಟಿಂಗಿಗೆ ಮೀನ್ಸ್ ಅಂದರೆ ನಿಮ್ಮ ಸಬ್ಸ್ಕ್ರಿಪ್ಷನ್ಗೆ ಟ್ವೆಂಟಿ ಫಿಫ್ತ್ ನವಂಬರ್ವರೆಗೂ ವ್ಯಾಲಿಡಿಟಿ ಇದೆ. ಸೊ ಈ ಟ್ವೆಂಟಿ ಫಿಫ್ತ್ವರೆಗೂ ನೀವು ಅಪ್ಲೈ ಮಾಡ್ಬೋದು. Total I P O size ಬಂದ್ಬಿಟ್ಟು eight hundred ninety five crore, fresh issue ಬಂದು ನೈಂಟಿ ಫೈವ್ ಕ್ರೋರ್ ಆಗಿರುತ್ತೆ. ಆಫರ್ ಫಾರ್ ಸೇಲ್ ಅಂದರೆ ಕಂಪ್ನಿಯ ಆಫರ್ ಫಾರ್ ಸೇಲ್ ಬಂದು ಏಯ್ಟ್ ಹಂಡ್ರೆಡ್ ಕ್ರೋರ್ ಇರುತ್ತೆ. ಸೊ ಟೋಟಲಿ ಅವರು ಏಯ್ಟ್ ಹಂಡ್ರೆಡ್ ನೈಂಟಿ ಫೈವ್ ಕ್ರೋರ್ಸ್ಗೆ ಫಂಡ್ ರೈಸ್ ಮಾಡ್ತಿದ್ದಾರೆ ಮಾರ್ಕೆಟಲ್ಲಿ. ಸೊ price ಬ್ಯಾಂಡ್ ಬಂದು ಫೈವ್ ಹಂಡ್ರೆಡ್ ಸಿಕ್ಸ್ಟಿ ತ್ರೀ ಕ್ರೋರಿಂದ ಫೈವ್ ಹಂಡ್ರೆಡ್ ನೈಂಟಿ ತ್ರೀ ಕ್ರೋರ್ಸ್ವರೆಗೂ ಇದೆ. ಮಾರ್ಕೆಟ್ ಲಾಟ್ ಬಂದುಬಿಟ್ಟು ನಿಮಗೆ ಟ್ವೆಂಟಿ ಫೈವ್ ಶೇರ್ಸು ಒಂದು ಲಾಟಿಗೆ ಬೇಕಾಗುತ್ತೆ. ನೀವು ಒಂದು I P O apply ಮಾಡಬೇಕು ಅಂದರೆ ಮಿನಿಮಮ್ ಟ್ವೆಂಟಿ ಫೈವ್ ಶೇರ್ಸ್ನ ಬೈ ಮಾಡಬೇಕಾಗತ್ತೆ. ಸೊ ಕರೆಂಟ್ ಫೇಸ್ ವ್ಯಾಲ್ಯೂ ಬಂದು ಒನ್ ರುಪೀಸ್ ಇದೆ. ಲಿಸ್ಟಿಂಗ್ ಬಂದ್ಬಿಟ್ಟು both N S E B S ಇದೆ. ಈ ಪರ್ಟಿಕ್ಯುಲರ್ ಶೇರ್ ಕಂಪ್ನಿ ಲಿಸ್ಟಿಂಗ್ ಆಯಿತು ಅಂದರೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ಸ್ ಬಂದ್ಬಿಟ್ಟು overall six thousand six hundred ninety seven crores ಆಗುತ್ತೆ. ಸೊ ಇನ್ನು ಇಶ್ಯೂ ಬ್ರೇಕ್ಔಟ್ ಮಾಡೋದಾದರೆ ಕ್ಯೂ ಐ ಬಿ ಇನ್ವೆಸ್ಟ್ಮೆಂಟ್ಸ್ ಅಂತ ಏನು ಕರಿತೀವಿ, ಅವ್ರಿಗೆ ಫಿಫ್ಟಿ ಪರ್ಸೆಂಟ್ನ ಪ್ರಪೋಸಿಷನ್ಸ್ ಇಟ್ಟಿದ್ದಾರೆ. ಸೊ ಎನ್ ಐ ಐ ಅಂತ ಪ್ರಪೋಸಿಷನ್ಸ್ ಏನಿದೆ ಅದು ಫಿಫ್ಟೀನ್ ಪರ್ಸೆಂಟ್ ಇದೆ. ರಿಟೇಲ್ ಕ್ಯಾಟಗರಿ ಯಾರು ಅಥವಾ ರಿಟೇಲ್ ಪ್ರಪೋಸಿಷನ್ಸ್ ಅಂತಂದರೆ ಅದು ತರ್ಟಿ ಫೈವ್ ಪರ್ಸೆಂಟೇಜ್ ಇದೆ. ಇನ್ನು ಇಂಡಿಕೇಟಿವ್ ಟೈಮ್ ಫ್ರೇಮ್ಸ್ ಅಂತಂದರೆ ಸೊ ನಿಮಗೆ ಈ ಪರ್ಟಿಕ್ಯುಲರ್ I P O ಯಾವಾಗ ಅಲಾಟ್ಮೆಂಟ್ ಆಗುತ್ತೆ ಅನ್ನೋದಾದರೆ ಸೊ ನಿಮಗೆ ಅಲಾಟ್ಮೆಂಟ್ ಡೇಟ್ ಬಂದು ಟ್ವೆಂಟಿ ಸಿಕ್ಸ್ಗಿದೆ. ಅಮೌಂಟ್ ರೀಫಂಡ್ ಬಂದ್ಬಿಟ್ಟು ಟ್ವೆಂಟಿ ಸೆವೆಂತ್ಗೆ ಆಗುತ್ತೆ. ನಿಮಗೆ ಶೇರ್ಸ್ ಅಲೋಕೇಟ್ ಆದರೆ ಕ್ರೆಡಿಟ್ ಆಗೋದು ಟ್ವೆಂಟಿ ಸೆವೆಂತ್ಗೆ ಆಗುತ್ತೆ. ಲಿಸ್ಟಿಂಗ್ ಬಂದ್ಬಿಟ್ಟು ಟ್ವೆಂಟಿ ಏಯ್ತ್ ನವಂಬರ್ಗೆ ಲಿಸ್ಟಿಂಗ್ ಆಗುತ್ತೆ. ಇನ್ನು ಅಬೌಟ್ ಕಂಪ್ನಿ ಅಂತ ಬಂದರೆ ಕಂಪ್ನಿ ಬಂದ್ಬಿಟ್ಟು ನೈನ್ಟೀನ್ ಏಯ್ಟಿ ನೈನಲ್ಲಿ ಸುದೀಪ್ ಫಾರ್ಮಾ ಲಿಮಿಟೆಡ್ ಸ್ಟಾರ್ಟ್ ಆಗಿದೆ. ಆ ಕಂಪ್ನಿ ಬಂದ್ಬಿಟ್ಟು ಬೇಸಿಕಲಿ ಫಾರ್ಮಾಸ್ಯೂಟಿಕಲ್ ಏನೋ ಇಂಗ್ರೀಡಿಯೆಂಟ್ಸು ಮತ್ತು ಫಾರ್ಮಾಸ್ಯೂಟಿಕಲ್ ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ. ಸ್ಪೆಷಲಿ ಕೆಮಿಕಲ್ಸ್ ಯೂಸ್ ಮಾಡಿ. ಸೊ ಅಂದರೆ ನಾರ್ಮಲಿ ಏನು ಟ್ಯಾಬ್ಲೆಟ್ಸ್ ರಿಲೀಸ್ ಆಗುತ್ತೆ, ಸೊ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಈ ಪರ್ಟಿಕ್ಯುಲರ್ ಇಶ್ಯೂ ಆಬ್ಜೆಕ್ಟಿವ್ ಅನ್ನ ಅಂತ ಅಂದ್ಕೊಂಡ್ರೆ ನಿಮಗೆ ಆಬ್ಜೆಕ್ಟಿವ್ ಬಂದ್ಬಿಟ್ಟು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಸ್ ಆಗ್ಬೋದು, ಮತ್ತು ಮೆಷಿನರೀಸ್ನ ಮತ್ತು ಇಂಪ್ಲಿಮೆಂಟೇಷನ್ಸ್ ಮಾಡೋದಾಗ್ಬೋದು, ಮತ್ತು ಕಂಪ್ನಿಯ ಜನರಲ್ ಪರ್ಪಸ್ಗೋಸ್ಕರ ಈ ಫಂಡ್ಸ್ನ ರೈಸ್ ಮಾಡ್ತಾರೆ. ಸೊ ಇನ್ನು ಕಮಿಂಗ್ ಟು ಫೈನಾನ್ಷಿಯಲ್ಸ್ ನೋಡೋದಾದರೆ ನಿಮಗೆ ಫೈನಾನ್ಷಿಯಲ್ಸ್ ಬಂದ್ಬಿಟ್ಟು ನಾವು two thousand twenty three, twenty four, twenty five comparison ಕೂಡ ಕೊಟ್ಟಿದ್ದೀವಿ. ಸೊ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಏನಿದೆ ಅದು ನಿಮಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಇಂದ ಹಿಡಿದು ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ನೀವು ನೋಡಿದ್ರೆ ಸೊ ಪ್ರೈಸಸ್ ಇನ್ನು ಕ್ಯಾಪಿಟಲ್ ಏನಾಗಿದೆ ಇನ್ಕ್ರಿಮೆಂಟಲ್ ಆಗ್ತದೆ. So it a good sign for the company. So total net worth ಕೂಡ ನೀವು ನೋಡ್ಬೋದು ಟೂ ಹಂಡ್ರೆಡ್ ಟ್ವೆಂಟಿ ಸಿಕ್ಸ್ ಕ್ರೋರಿಂದ ತ್ರೀ ಫಿಫ್ಟಿ ನೈನ್ ಕ್ರೋರ್ ಮತ್ತು currently so four ninety seven crores ಆಗಿದೆ. ರೆವೆನ್ಯೂ ಕೂಡ ನೀವು ನೋಡಿದ್ರೆ ಸಿಗ್ನಿಫಿಕೆಂಟ್ ಜಂಪ್ ಆಗಿದೆ ಫೋರ್ ಟ್ವೆಂಟಿ ಏಯ್ಟಿಂದ so five nought one five nought one crore ಆಗಿದೆ. So E B I T margins ಕೂಡ ಬಂದರೆ ನೀವು ನೋಡಿದ್ರೆ so ultimately twenty three, forty and thirty nine point seven. So ಈ ಇ ಬಿ ಐ ಟಿ ಅಂದರೆ ಅಂದರೆ earning before tax and depreciations ಅಂತ ಹೇಳ್ತೀವಲ್ಲ ನಾವು, ಇಲ್ಲೇನಾಗುತ್ತೆ ಅಂದರೆ ಅಲ್ಟಿಮೇಟ್ಲಿ ಕಂಪ್ನಿಯ ಗ್ರೋತ್, ಕಂಪ್ನಿಯ ರಿಟರ್ನ್ ನಿಮಗೆ ತೋರಿಸ್ಕೊಡುತ್ತೆ. ಸೊ ನೆಟ್ ಪ್ರಾಫಿಟಲ್ಲಿ ನೋಡೋದಾದ್ರೆ ಕೂಡ ನಿಮಗೆ ಸ್ಟೆಬಿಲಿಟಿ ಇದೆ. ಸೊ ಇನ್ಕ್ರಿಮೆಂಟಲ್ ಇದೆ, three sixty eight crores profitability ಮಾಡಿದೆ ಲಾಸ್ಟ್ ಇಯರ್. ಸೊ ಇಲ್ಲಿನ ಮೇಯ್ನ್ ಕೀ ರೇಷಿಯೋಸ್ ಅಂತ ತೊಗೊಂಡ್ರೆ ನಾವು ರಿಟರ್ನ್ ಆನ್ ನೆಟ್ ವರ್ತ್ ಅಂತ ಕರಿತೀವಿ. ರಿಟರ್ನ್ ಆನ್ ನೆಟ್ ವರ್ತ್ ಅಂತ ಅಂದರೆ ಅಲ್ಲಿ ನಿಮಗೆ ಪ ಏನೋ ನಿಮ್ಗೆ ಇನ್ವೆಸ್ಟ್ಮೆಂಟಿಗೆ ಆಫ್ಟರ್ ಏನೋ ಎಂಟೈರ್ ಡಿಪ್ರಿಷಿಯೇಷನ್ಸ್ ಆಗ್ಬೋದು, ಟ್ಯಾಕ್ಸ್ ಆಗ್ಬೋದು, ಎಲ್ಲ ಪೇ ಆದಮೇಲೆ ಏನು ಆ್ಯಕ್ಚುಯಲ್ ರಿಟರ್ನ್ ಸಿಗ್ಬೋದು ಹ್ಯಾಂಡ್ಗೆ ಅಂತ ಕಸ್ಟಮರ್ಗಂತ ಬಂದಾಗ so twenty percent twenty seven ಪರ್ಸೆಂಟ್ವರೆಗೂ ನಿಮಗೆ ರಿಟರ್ನ್ ಎಕ್ಸ್ಪೆಕ್ಟೇಷನ್ಸ್ ಕೊಟ್ಟಿದೆ. So ultimately it's a good sign for the company. P E ratio ನೋಡಿದ್ರೆ so pharmaceutical P E ratio ಬಂದ್ಬಿಟ್ಟು ಅರೌಂಡ್ ಫಿಫ್ಟಿ ಆ್ಯಂಡ್ ಎಬೋವ್ಸ್ ಇರುತ್ತೆ. ಇಲ್ಲಿ ಕೂಡ ಪ್ರೈಸ್ ಟು ಅರ್ನಿಂಗ್ಸ್ ರೇಷಿಯೋ ನೋಡಿದ್ರೆ ನಿಮಗೆ ಪ್ರೀ I P ಒದಲ್ಲಿ forty seven times ಇದೆ. So it's a fair valuations ಅಂತ ನಂಗೆ ಅನ್ಸುತ್ತೆ. ಸೊ ಇನ್ನು then E P S ಅಂತ ಬಂದರೆ ಅರ್ನಿಂಗ್ ಪರ್ ಶೇರ್ಸ್ ಬಂದ್ಬಿಟ್ಟು ನಿಮಗೆ ಟ್ವೆಲ್ ಪಾಯಿಂಟ್ ಫೋರ್ ಸಿಕ್ಸ್ ಇದೆ. ಈವನ್ it's also ಏನೋ ಡಬಲ್ ಡಿಜಿಟ್ ಗ್ರೋತ್ ಇದೆ. ಸೊ ಕಂಪ್ನಿಯ ಓವರ್ ಆಲ್ ಔಟ್ಲುಕ್ ಮತ್ತು ವ್ಯಾಲ್ಯೂಯೇಷನ್ ನೋಡೋದಾದರೆ ಕಂಪ್ನಿ ನಾನು ಹೇಳ್ದಂಗೆ ಸೊ ಟು ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ರಿಟರ್ನ್ ಆನ್ ನೆಟ್ವರ್ತ್ ಬಂದುಬಿಟ್ಟು so twenty seven point eight eight ಇದೆ. ಪಿ ಇ ರೇಷಿಯೋ ಬಂದು forty five times to forty eight ಒಳಗಡೆ ಇದೆ. ಸೊ ಇಲ್ಲೇನಾಗುತ್ತೆ ನಿಮಗೆ ultimately so it's a good sign, ಕಂಪ್ನಿಯ okay ಅನಿಸುತ್ತೆ. ಈ company investment two to five ಇಯರ್ಸ್ಗೆ it will be a good horizon of investments ಅಂತದೆ. So ಒಂದು ಲಾಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಇಮಿಡಿಯೇಟ್ ಲಿಸ್ಟಿಂಗ್ ಗೈನಲ್ಲಿ ನೀವು ನೋಡೋದಾದರೆ ಆ್ಯಸ್ ಆಫ್ now grey ಮಾರ್ಕೆಟಲ್ಲಿ ನಿಮಗೆ ಅರೌಂಡ್ ಏಯ್ಟೀನ್ ಪರ್ಸೆಂಟ್ ತೋರಿಸ್ತಿದೆ. ಬಟ್ ಪ್ರಾಬಬ್ಲಿ ಆ eighteen percent depends on market condition, it may be ten percent ಕೂಡ ಆಗ್ಬೋದು, ಟ್ವೆಂಟಿ ಪರ್ಸೆಂಟ್ ಕೂಡ ಆಗ್ಬೋದು. ಸೊ ಲಿಸ್ಟಿಂಗ್ ಗೈನ್ ಇಮಿಡಿಯೇಟ್ಲಿ ನೋಡೋಕ್ಕಿಂತ so if you are having horizon of two to five years ಅಂತಂದರೆ ಈ particular stocks it's good to invest ಅಂತ ನಂಗೆ ಅನ್ಸುತ್ತೆ. ಪ್ರೊಡಕ್ಷನ್ ಕೆಪಾಸಿಟಿ ಬಂದರೆ ಸೊ ಫಿಫ್ಟಿ ತೌಸಂಡ್ ಮೆಟ್ರಿಕ್ ಟನ್ಸ್ವರೆಗೂ ನಿಮಗೆ ಕಂಪ್ನಿ ಪ್ರೋ ಏನೋ ಕೆಪಾಸಿಟಿ ಇದೆ. ಸೊ ಅವ್ರು ಯೂಸ್ ಮಾಡೋದು ಕ್ಯಾಲ್ಸಿಯಮ್ಸ್ ಆಗ್ಬೋದು, ಐರನ್ನು, ಮ್ಯಾಗ್ನೀಸಿಯಮು, ಜಿಂಕು, ಪೊಟ್ಯಾಷಿಯಮ್ಸು, ಸೋಡಿಯಮ್ಸ್ ಇವನ್ನೆಲ್ಲ ಯೂಸ್ ಮಾಡಿ ಅವರು ಪರ್ಟಿಕ್ಯುಲರ್ ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಕಂಪ್ನಿಯ ಸಪ್ಲೈಸಸ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಮೋರ್ ಪ್ರಾಡಕ್ಟ್ ಇದೆ, ಸೊ ಡೆಲಿವರಿ ಮಾಡ್ತಾರೆ. ಕಂಪ್ನಿ ಬಂದು ಸ್ಟ್ರಾಂಗ್ ಆರ್ ಎನ್ ಡಿ ಇದೆ. ಸೊ ಆಲ್ this information ನಿಮಗೆ ಕಂಪ್ನಿ ಪ್ರೊಫೈಲ್ ಕೊಟ್ಟಿದ್ದೀವಿ. ಕಾಂಪಿಟೇಟಿವ್ ಸ್ಟ್ರೆಂತ್ ಬಂದ್ಬಿಟ್ಟು so high growth business expand ಮಾಡೋ ಕೆಪಾಸಿಟಿ ಇದೆ. ಈ ಫಂಡ್ ಏನು ಗ್ರೋ ರೈಸ್ ಮಾಡ್ತಾರೆ, ಆ ಫಂಡ್ ರೈಸಲ್ಲಿ ಅವರ ಮೆಕ್ಯಾನಿಸಮ್ ಮೆಷಿನರೀಸ್ ಆಗ್ಬೋದು, ಸೊ ಅವರ ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಆಗ್ಬೋದು, ಇನ್ಕ್ರೀಸ್ ಮಾಡ್ತಾರೆ. ಹಾಗಾಗಿ ನಿಮಗೆ ಬೆನಿಫಿಟ್ ಸಿಗುತ್ತೆ. ಸೊ ಕೀ ಕನ್ಸರ್ನ್ಸ್ ಅಂತ ಬಂದರೆ ಇಲ್ಲಿಂದ ಕಂಪ್ನಿದು ಟಾಪ್ ಟೆನ್ ಕಸ್ಟಮರ್ಸ್ ಕಡೆ ನಾನು thirty five percent of revenue ಒಂದು ಏನೋ ಕಾನ್ ಕಾನ್ಸಂಟ್ರೇಷನ್ ಆಗ್ತದೆ. ಸೊ ಮತ್ತು ಸಿಕ್ಸ್ಟಿ ಪರ್ಸೆಂಟ್ ರೆವೆನ್ಯೂ ಬಂದ್ಬಿಟ್ಟು ಏನಾಗುತ್ತೆ ಒಂದು ಪರ್ಟಿಕ್ಯುಲರ್ ಸೆಗ್ಮೆಂಟಿಂದ ಸೊ ಅವ್ರಿಗೆ ಸಿಗ್ತಾ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ ಆ ಸೆಗ್ಮೆಂಟಲ್ಲಿ ನಿಮಗೆ ವೇರಿಯೇಷನ್ಸ್ ಆದರೆ ರಿಸ್ಕ್ ಆಗುತ್ತೆ. ಸೊ ಈ ಪರ್ಟಿಕ್ಯುಲರ್ ಆಪರೇಷನ್ ಕಾನ್ಸಂಟ್ರೇಷನ್ಸ್ ಆಗ್ಬೋದು, ಗುಜರಾತಲ್ಲಿ ಏನೋ ಅವರ ಬಿಸ್ನೆಸ್ ಎಕ್ಸ್ಪೋಸರ್ಸ್ ಇದೆ, ಸೊ ಏನೋ ಡಿಸ್ಟ್ರಪ್ಷನ್ಸ್ ಇದೆ. ಸೊ ಇವೆಲ್ಲ ಪರ್ಟಿಕ್ಯುಲರ್ಲಿ ಕನ್ಸರ್ನ್ಸ್ ಆಗುತ್ತೆ. ಕೀ ಸ್ಟ್ರೆಂತ್ ಬಂತ ಬಂದರೆ ಆ ಕಂಪ್ನಿಲಿ strong R and D supports ಇದೆ, ಇನೋವೇಷನ್ಸ್ ನ್ಯೂ ಪ್ರಾಡಕ್ಟ್ಸ್ ಆಗ್ಬೋದು, ಇನೋವೇಷನ್ಸ್ ಆಗ್ಬೋದು, ಪ್ರಾಬ್ಲಮ್ಸ್ ಇಲ್ಲ, ಅಡ್ವಾನ್ಸ್ಡ್ ಕಂಪ್ಲೈಂಟ್ ಫೆಸಿಲಿಟೀಸ್ ಇದೆ, ಗ್ಲೋಬಲ್ ಸರ್ಟಿಫಿಕೇಷನ್ಸು ಮತ್ತು ಸ್ಕೇಲಬಿಲಿಟಿ ಕೇಪಬಿಲಿಟಿ ಇದೆ. So market leaders with diversified portfolio with high entry barriers in ingredient industries ಅಂದರೆ ಅವರಲ್ಲಿ ಆಲ್ರೆಡಿ ಏನಾಗ್ತದೆ ಕೆಲವೊಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ಗೆ ಪೇಟೆಂಟ್ ರೈಟ್ಸ್ ಎಲ್ಲ ತಗೊಂಡು ಸೊ ಕೀಪ್ ಮಾಡಿದ್ದಾರೆ. ಇದು ನಿಮ್ಮ ಕಂಪ್ನಿಯ ಫುಲ್ ಡೀಟೇಲ್ಸ್. ಈ ಪರ್ಟಿಕ್ಯುಲರ್ I P O ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ for next upcoming I P O ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡೋದಕ್ಕೆ. Thank you, have a great day.